ನಮಸ್ತೆ. ಒಬ್ಬ ವ್ಯಕ್ತಿಯನ್ನು ಹಾಳು ಮಾಡುವ ಎಂಟು ಕೆಟ್ಟ ಅಭ್ಯಾಸಗಳು. ಈ ಎಂಟು ಅಭ್ಯಾಸಗಳು ನಮಗೆ ತಿಳಿಯದಂತೆಯೇ ನಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡುತ್ತವೆ ಹಾಗೂ ನಮ್ಮ ಮನಸ್ಥಿತಿಯನ್ನು ಕೂಡ ಹಾಳು ಮಾಡುತ್ತವೆ. ಇದರಿಂದ ಈ ಅಭ್ಯಾಸಗಳನ್ನು ನಾವು ಆದಷ್ಟು ಬೇಗ ಕೈ ಬಿಡುವುದು ಒಳ್ಳೆಯದು. ಆ ಎಂಟು ಅಭ್ಯಾಸಗಳು ಯಾವುವು ಎಂದು ತಿಳಿಯೋಣ ಬನ್ನಿ. ಒಂದು, ಅತಿಯಾದ ಔಷಧ ಸೇವನೆ. ಎರಡು, ತುಂಬ ಕಡಿಮೆ ಅಥವಾ ಹೆಚ್ಚು ನಿದ್ರೆ ಮಾಡುವುದು. ಮೂರು, ಏಕಾಂಗಿಯಾಗಿ ಇರಬೇಕು ಎಂದು ಬಯಸುವುದು, ಅಂದರೆ ಸಾಮಾಜಿಕ ಜೀವನದಲ್ಲಿ ಹಿಂದೆ ಸರಿಯುವುದು. ನಾಲ್ಕು, ಅತಿಯಾದ ನರಕಾತ್ಮಕ ಚಿಂತನೆಗಳು. ಐದು, ಅತಿಯಾದ ಕೋಪ. ಆರು, ಸದಾ ದುಃಖದಲ್ಲಿ ಇರುವುದು ಮತ್ತು ಯಶಸ್ವಿಯಾಗದ ಜನರೊಂದಿಗೆ ಸ್ನೇಹ ಬೆಳೆಸುವುದು. ಏಳು, ನಾವು ಗಳಿಸುವುದಕ್ಕಿಂತ ಅತಿ ಹೆಚ್ಚು ಖರ್ಚು ಮಾಡುವುದು. ಎಂಟು, ನಿಮಗೆ ಅವಶ್ಯಕತೆ ಇಲ್ಲದಿರುವ ಕೆಲಸಗಳಲ್ಲಿ ತೊಡಗಿಕೊಳ್ಳುವುದು. ನಿಮ್ಮ ಮನಸ್ಸನ್ನು ಹಾಳು ಮಾಡುವ ಆರು ಕೆಟ್ಟ ಅಭ್ಯಾಸಗಳು. ಇವುಗಳಿಂದ ನೀವು ಮುಕ್ತಿಯನ್ನು ಪಡೆದರೆ ಖಂಡಿತ ನಿಮ್ಮ ಮನಸ್ಸು ಸ್ಥಿರ ಮತ್ತು ಶಾಂತಿಯುತವಾಗಿರುತ್ತೆ. ಹೆಚ್ಚಿನ ಸಮಯವನ್ನು ಕತ್ತಲೆಯಲ್ಲಿ ಕಳೆಯುವುದು, ದಿನವಿಡೀ ಕೆಟ್ಟ ಸುದ್ದಿಗಳನ್ನು ಕೇಳುವುದು, ವೇಳೆಗೆ ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರುವುದು, ಆಲಸ್ಯ ಮತ್ತು ಸೋಮಾರಿತನದಿಂದ ದಿನವಿಡೀ ಸಮಯವನ್ನು ಹಾಳು ಮಾಡುವುದು ಮತ್ತು ಜನರೊಂದಿಗೆ ಬೆರೆಯುವುದನ್ನು ನಿಲ್ಲಿಸುವುದು ಹಾಗೂ ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದ ವಿಷಯದ ಬಗ್ಗೆ ತುಂಬ ಯೋಚಿಸುವುದು ಮತ್ತು ನಿಮ್ಮಿಂದ ಸಾಧ್ಯವಾಗುವ ಕೆಲಸಗಳಿಂದ ದೂರವಿರಲು ಪ್ರಯತ್ನ ಮಾಡುವುದು. ಸ್ನೇಹಿತರೆ, ಇಂತಹ ಅಭ್ಯಾಸಗಳಿಂದ ನೀವು ದೂರವಿದ್ದರೆ ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗುತ್ತವೆ. ಯಾವಾಗ ನಾವು ನಮ್ಮ ಮನಸ್ಸನ್ನು ಸಕ್ರಿಯಗೊಳಿಸುತ್ತೇವೆಯೋ ಆಗ ನಮ್ಮ ಮನಸ್ಸು ನಮ್ಮ ಹತೋಟಿಯಲ್ಲಿ ಇರುತ್ತದೆ. ಮನಸ್ಸನ್ನು ಹತೋಟಿಗೆ ತಂದ ಮೇಲೆ ನಮಗೆ ಬೇಕಾದ್ದನ್ನು ಮಾಡುವಂತಹ ಕಾರ್ಯಕ್ಷಮತೆ ನಮಗೆ ಖಂಡಿತವಾಗಿ ದೊರೆಯುತ್ತದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಕೃಷ್ಣಾರ್ಪಣಮಸ್ತು.